ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿ ಅಡುಗೆ ಮನೆಯಿಂದ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಅಲಸಂದಿ ಕಾಳು ಪಲ್ಯ, ಬದ್ನಿಕಾಯಿ ಹೋಳೆ ಪಲ್ಯ ಮಾಡೋದು ನಾನು ನಿಮ್ಮೊಂದಿಗೆ ತೋರ್ಸಕ್ಕೆ ಬಂದನು. ಅಲಸಂದಿ ಕಾಳು ಇವ ಡ್ರೈ ಕಾಳು ಇರ್ತಾವಲ್ಲ, ಅವನ್ನ ನೆನೆ ಹಾಕಿ ಒಂದು ಕುಕ್ಕರ್ ಸೀಟಿ ಒಳಗೆ ಒಂದು ಸೀಟಿ ಕುದಿಸ್ಕೊಂಡು ಇಟ್ಕೊಂಡನು. ಇದಕ್ಕೆ ಒಗ್ಗರ್ಣೆಗೆ ಸ್ವಲ್ಪ ಎಣ್ಣೆ, ಸಾಸ್ವೆ, ಜೀರಿಗೆ, ಉಳ್ಳಾಗಡ್ಡಿ ಹಾಕಿ ಕಾಸ ಒಗ್ಗರಣೆ ಮಾಡ್ಕೊಂಡು. ಈ ಕಾಳು ಪಲ್ಯಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚಿಗೆ ಹಾಕ್ರನ ಟೇಸ್ಟ್ ಆಗ್ತೈತಿ. ಹಸಿ ಖಾರ, ಸ್ವಲ್ಪ ಹಿಂಗ, ಅರಿಶಿನ ಎಲ್ಲ ಹಾಕಿ ಕಾಸ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು, ಅಂದ್ರೆ ಕಾ ಉಳ್ಳಾಗಡ್ಡಿ ಮತ್ತು ಖಾರ ಒಂದು ಸ್ವಲ್ಪ ಹುರಿದ್ರೆ ಚಲೋ ಆಗ್ತೈತೆ ಅಂತ ಕಾಸ ಹುರ್ಕೊಂಡು. ಆಮೇಲೆ ನಾನು ಒಂದು ಸ್ವಲ್ಪ ಕೊತ್ತಂಬರಿನೂ ಹಾಕಿ ಕುದಿಸಿರ್ತವಲ್ಲ ಕಾಳು ಇದನ್ನು, ಅಂದರೆ ಇದು ನೆನೆ ಹಾಕಿದ್ರಿಂದ ಒಂದೇ ಕಾ ಒಂದೇ ಕುಕ್ಕರ್ ಸೀಟಿ ಮಾಡ್ಕೋಬೇಕು ನಾವು. ಮತ್ತು ಹಂಗೆ ಒಣ ಕಾಳು ಇಟ್ಟರು ಕುದಿತಾವೆ, ಇವೇನು ಪ್ರಾಬ್ಲಮ್ ಇಲ್ಲ. ಹೆಸರು ಕಾಳುಗತೆ ನೆನೆಸಿ ಹಾಕಬೇಕು ಅದು ಅಂತೇನಿಲ್ಲ. ಇದು ನನ್ನ ದೊಡ್ಡ ಮಗ ಭಾಳ ಇಷ್ಟ ಇದು ಪಲ್ಯ ಅಂದ್ರೆ, ಅದಕ್ಕೆ ಅವಂಗೂ ಬಂದಿದ್ದೆ ನಾನು, ಅವಂಗೋಸ್ಕರ ಮಾಡೀನಿ. ಇದಕ್ಕೆ ಮತ್ತು ಆ ಹಸಿ ಖಾರ ಹಾಕಿ ಒಗ್ಗರಣೆ ಒಳಗೆ ಏನು ಹಾಕಿರ್ತವಲ್ಲ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕ್ಯಾಸ ಅದು ಕಾಳೆಲ್ಲ ಖಾರ ಉಪ್ಪು ಹಿಡ್ಕೊಳ್ಳೋಂಗೆ ಇಟ್ನಿ ಅದನ್ನು. ಇದು ಒಂದು ಸ್ವಲ್ಪ ಒಲೆ ಮೇಲೆ ಬೇಯಿಸಿದ್ರೆ ಪಲ್ಯ ರೆಡಿ ಆಯಿತು. ಬದ್ನಿಕಾಯಿ ಪಲ್ಯಕ್ಕೆ ಮತ್ತು ಅದ ಕಡಾಯಿ ಒಳಗೆ ಮಾಡೀನಿ ನಾನು. ಅಂದ್ರೆ ಕಾಳು ಪಲ್ಯ ಮಾಡಿದ್ದು ಭಾಳ ಏನು ಹತ್ಕೊಂಡಿರ್ಕಿಲ್ಲದ, ಅಂದ್ರೆ ಬಾಂಡೆ ಉಮ್ಮ ಭಾಳ ಆಗಂಗಿಲ್ಲ. ಮತ್ತು ನನ್ನ ಅಡುಗೆ ವಿಡಿಯೋಗಳು ನೋಡೋರ್ಗಂತೂ ಎಲ್ಲ ಗೊತ್ತಿರ್ತೈತಿ. ಇದಕ್ಕೂ ಬದ್ನಿಕಾಯಿ ಪಲ್ಯಕ್ಕೆ ಉದ್ದುದ್ದಕ್ಕೆ ಉಳ್ಳಾಗಡ್ಡಿ ಹೆಂಚ್ಕೊಂಡು ಸಾಸ್ವೆ, ಜೀರಿಗೆ, ಎಣ್ಣೆ ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಂಡು ಉಳ್ಳಾಗಡ್ಡಿ ಹಾಕಿ, ಉಳ್ಳಾಗಡ್ಡಿ ಒಳಗೆ ಒಂದು ಸ್ವಲ್ಪ ಬದ್ನಿಕಾಯಿ ಹಾಕಿ ಅವನ್ನ ಹುರಿಬೇಕು. ಅಂದ್ರೆ ಫ್ರೈ ಮಾಡಿದ್ರೆ ಬದ್ನಿಕಾಯಿ ಚಲೋ ಆಗ್ತೈತಿ, ಪಲ್ಯ ಚಲೋ ಆಗ್ತೈತಿ. ಅದಕ್ಕೆ ನಾನು ಖಾರ ಉಪ್ಪು ಹಾಕೀನಿ. ಆಮೇಲೆ ನಾನು ಗುರೆಳ್ಳು ಪುಡಿ ಬದಲಿ ಗುರೆಳ್ಳು ಚಟ್ನಿ ಇತ್ತು, ಗುರೆಳ್ಳು ಪುಡಿ ಒಂದು ಸ್ವಲ್ಪ ತೀರಿದ್ದಕ್ಕೆ ಗುರೆಳ್ಳು ಚಟ್ನಿ ಇರ್ತೈತಲ್ಲ, ಸಂಕ್ರಾಂತಿಗಂತೂ ಹೆಂಗೂ ಮಾಡಿಟ್ಕೊಂಡಿರ್ತೇವೆ, ಯಾವಾಗಾದರೂ ಒಂದು ಸ್ವಲ್ಪ ಇಲ್ಲದಾಗ ಹಿಂಗೆ ಚಟ್ನಿ ಹಾಕ್ರೂ ಚಲೋ ಆಗ್ತೈತಿ. ಹಿಂಗೆ ಬದ್ನಿಕಾಯಿ ಪಲ್ಯ ರೆಡಿ ಮಾಡ್ಕೊಂಡು ಕಾಸ ರೊಟ್ಟಿ, ಅಲಸಂದಿ ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ ಬೆಸ್ಟ್ ಕಾಂಬಿನೇಷನ್. ಇದ್ರ ಜೋಡಿ ಮೊಸರ ಮತ್ತು ಒಂದು ಸ್ವಲ್ಪ ಮೊಸರನ್ನೂ ಮಾಡಿದ್ನೇನ. ಮೊಸರನ್ನ ಅನ್ನೋ ವಿಡಿಯೋ ಶಾರ್ಟ್ ವಿಡಿಯೋದೊಳಗೆ ಹಾಕಿದನು. ಇದು ನಿನ್ನೆ ಮಾಡಿದ ಅಡುಗೆ ವಿಡಿಯೋ ಇತ್ತು. ಮೊಸರನ್ನದೊಂದು ಸಪ್ರೇಟ್ ಹಾಕಾಸ ಇದನ್ನು ಇವತ್ತು ಹಂಚ್ಕೊಳತ್ತೇನೆ ನಾನು. ನಿಮ್ಗೆಲ್ಲರಿಗೂ ಎಲ್ಲ ಅಡುಗೆಗಳು ಇಷ್ಟ ಆಗತೈತೆ ಅಂತ ತಿಳ್ಕೊಂಡೆ ನಾನು. ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಾತೀರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡತ್ತಿರಲ್ಲ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.